ಡೈರಿ ಮಿಲ್ಕ್ ಚಾಕೊಲೇಟ್ ಈಗ ಕನ್ನಡ ಟೀಚರ್. ನಮಸ್ಕಾರ ಸ್ನೇಹಿತರೆ, ಏಕಮುಖ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಸಾಮಾನ್ಯವಾಗಿ ಚಾಕೊಲೇಟ್ಗಳನ್ನು ಬಾಯಿ ಸಿಹಿ ಮಾಡಲು ತಿನ್ನುತ್ತೇವೆ. ಆದರೆ ಒಂದು ಚಾಕೊಲೇಟ್ ನಮ್ಮ ಭಾಷೆಯನ್ನು ಕಲಿಸಿದರೆ? ಹೌದು, ಇದು ಸತ್ಯ. ಎಲ್ಲರಿಗೂ ಇಷ್ಟವಾಗುವ ಡೈರಿ ಮಿಲ್ಕ್ ಚಾಕೊಲೇಟ್ ಈಗ ಪರಭಾಷಿಕರಿಗೆ ಕನ್ನಡ ಟೀಚರ್ ಆಗಿ ಕೆಲಸ ಮಾಡುತ್ತಿದೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿಬರುತ್ತಿವೆ. ಹಲವು ಪ್ರತಿಭಟನೆಗಳು, ಸರ್ಕಾರದಿಂದ ಕಡ್ಡಾಯ ನಿಯಮಗಳು ಬಂದರೂ ಪರಭಾಷಿಕರಿಗೆ ಕನ್ನಡ ಕಲಿಯುವ ಆಸಕ್ತಿ ಕಡಿಮೆ. ಆದರೆ ಈ ಸಮಸ್ಯೆಗೆ ಒಂದು ಸಿಹಿ ಪರಿಹಾರ ಸಿಕ್ಕಿದೆ. ಏನು ಈ ಸ್ವಲ್ಪ ಸ್ವಲ್ಪ ಕನ್ನಡ? ಡೈರಿ ಮಿಲ್ಕ್ ಕಂಪನಿ ತಮ್ಮ ಹೊಸ ಚಾಕೊಲೇಟ್ ಕವರ್ಗಳ ಮೇಲೆ ಸ್ವಲ್ಪ ಸ್ವಲ್ಪ ಕನ್ನಡ ಎಂದು ಪ್ರಿಂಟ್ ಮಾಡಿ ಕೆಲವು ದಿನಬಳಕೆಯ ಕನ್ನಡ ಪದಗಳನ್ನು ಇಂಗ್ಲಿಷ್ ಫಾರ್ಮ್ಯಾಟ್ನಲ್ಲಿ ಬರೆದಿದೆ. ಇದರಿಂದ ಕನ್ನಡ ಓದಲು ಬಾರದವರಿಗೂ ಕೂಡ ಈ ಪದಗಳು ಸುಲಭವಾಗಿ ಅರ್ಥವಾಗುತ್ತವೆ. ಆ ಪದಗಳು ಯಾವುವು ಅಂತ ನೋಡೋಣ. ಧನ್ಯವಾದ. ಏನು? ಕ್ಷಮಿಸಿ. ಹೇಗಿದ್ದೀಯಾ? ಸ್ವಲ್ಪ ಸಹಾಯ ಬೇಕಾ? ಸಂಜೆ, ಬೆಳಿಗ್ಗೆ, ರಾತ್ರಿ. ಇಂತಹ ಸರಳ ಮತ್ತು ಉಪಯುಕ್ತ ಪದಗಳನ್ನು ಚಾಕೊಲೇಟ್ ಮೂಲಕ ಕಲಿಸುವುದು ಒಂದು ವಿಶಿಷ್ಟ ಐಡಿಯಾ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕನ್ನಡ ಕಲಿಯಲು ಪ್ರೋತ್ಸಾಹ ನೀಡುತ್ತದೆ. ಇಂತಹ ಅರ್ಥಪೂರ್ಣ ಯೋಜನೆಯನ್ನು ರೂಪಿಸಿ ಕನ್ನಡ ಅಭಿಮಾನ ಮೆರೆದ ಡೈರಿ ಮಿಲ್ಕ್ ಸಂಸ್ಥೆಗೆ ಸಮಸ್ತ ಕನ್ನಡಿಗರ ಪರವಾಗಿ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಹಿಂದೆ ಕೂಡ ಕ್ಯಾಡ್ಬರೀಸ್ ಕಂಪನಿ ಭಾರತದ ಎಂಟು ಭಾಷೆಗಳಲ್ಲಿ ಧನ್ಯವಾದಗಳು ಎಂದು ಪ್ರಿಂಟ್ ಮಾಡಿ ಭಾಷಾ ವೈವಿಧ್ಯತೆಯನ್ನು ಆಚರಿಸಿತ್ತು. ಈಗ ಕನ್ನಡ ಭಾಷೆಗಾಗಿ ಇದೇ ರೀತಿ ವಿಶೇಷ ಪ್ರಯತ್ನ ಮಾಡಿರುವುದು ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿದೆ. ಧನ್ಯವಾದಗಳು.